ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಮಂಜೇಶ್ ಗೌಡ ಅನ್ನೋರು ಒಂದು ಪ್ರಶ್ನೆ ಕೇಳಿದರೆ, ಭೀಷ್ಮನು ಸಿಂಹಾಸನವನ್ನು ಒಮ್ಮೆ ತ್ಯಜಿಸಿ ಆಗಿದೆ ಅಂದ ಮಾತ್ರಕ್ಕೆ ಆತ ಸಿಂಹಾಸನದ ಮೇಲೆ ಯಾವುದೇ ಅಧಿಕಾರ ಹೊಂದಿಲ್ಲ ಎಂದ ಮೇಲೆ ಪಾಂಡುರಾಜನು ಸ್ವತಃ ಸಿಂಹಾಸನ ತ್ಯಜಿಸಿ ಕಾಡಿಗೆ ಹೋದನು. ಹೀಗಿರುವಾಗ ಆತನ ಮಕ್ಕಳು ಪುನಃ ಬಂದು ಸಿಂಹಾಸನವನ್ನು ಕೇಳುವುದು ಸರಿಯೇ? ಕೇಳುವುದು ಸರಿಯಿಲ್ಲ ಎನ್ನುವುದಾದರೆ ದುರ್ಯೋಧನ ನಿಲುವು ಸರಿ ಇದೆ ಎಂದರ್ಥ ಅಲ್ಲವೇ? ಅವರು ಸಿಂಹಾಸನವನ್ನು ಮತ್ತೆ ಕೇಳಿದ್ದು ಸರಿ ಎನ್ನುವುದಾದರೆ ಅಧರ್ಮ ನಡೆಯುತ್ತಿರುವುದನ್ನು ಗಮನಿಸಿದ ಭೀಷ್ಮನು ಮತ್ತೆ ತನ್ನ ಅಧಿಕಾರ ಚಲಾಯಿಸಿ ಅವರ ಪಾಲನ್ನು ಅವರಿಗೆ ಕೊಡಿಸಬಹುದಿತ್ತು ಅಲ್ಲವೇ?
ಎಂಥ ಪ್ರಶ್ನೆ ಕೇಳಿದ್ದಾರೆ ಇವರು ಅಂದ್ರೆ.
ಮಂಜೇಶ್ ಗೌಡ ಯಾರೋ ಒಬ್ರಿಗೆ ಸಿಕ್ಕಾಕ್ಸ್ಬೇಕು ಅಂತ ಅವರು.
ದೊಡ್ಡ ನಮಸ್ಕಾರ ನಿಮಗೆ ಸರ್. ಎರಡು ಲಾಜಿಕ್ ಎಷ್ಟು ಚೆನ್ನಾಗಿ ಬಳಸ್ತಾರೆ ಅಂದ್ರೆ ಅವರು ಈ ಪ್ರಶ್ನೆಯಲ್ಲಿ. ಈಗ ಭೀಷ್ಮ, ಈಗ ಪಾಂಡವರಿಗೆ ಅನ್ಯಾಯ ಆಗ್ತಾ ಇದೆ ಅನ್ನೋದು ವಿಷಯ. ಭೀಷ್ಮನಿಗೆ ಶಕ್ತಿ ಇತ್ತು, ಸಾಮರ್ಥ್ಯ ಇತ್ತು. ಅವನು ಯಾಕೆ ತನ್ನ ಶಕ್ತಿ ಬಲ ಅದನ್ನೂ ಅಲ್ಲ ಅವ್ರು ಹೇಳ್ತಾ ಇರೋದು, ಅಧಿಕಾರ. ಸಿಂಹಾಸನದ ಮೇಲೆ ಅವನಿಗೆ ಅಧಿಕಾರ ಇತ್ತು. ಆ ಅಧಿಕಾರವನ್ನು ಬಳಸಿ ಅವನು ಪಾಂಡವರ ಪಾಲನ್ನು ಪಾಂಡವರಿಗೆ ಕೊಡಿಸ್ಬೋದಾಗಿತ್ತಲ್ಲ, ಯಾಕೆ ಕೊಡಿಸ್ಲಿಲ್ಲ ಅಂತ ಕೇಳಿದ್ರೆ, ಇಲ್ಲ, ಭೀಷ್ಮ ಸಿಂಹಾಸನ ತ್ಯಾಗ ಮಾಡಿದ್ದ ಹಿಂದೆ. ತ್ಯಾಗ ಮಾಡಿದ್ರಿಂದಾಗಿ ಈಗ ಆ ಸಿಂಹಾಸನದ ಮೇಲೆ ಭೀಷ್ಮನಿಗೆ ಯಾವ ಅಧಿಕಾರವೂ ಇಲ್ಲ. ಹಾಗಾಗಿ ಅವನದನ್ನ ಕೊಡಿಸೋದಕ್ಕೆ ಬರೋದಿಲ್ಲ ಅಂತ ಉತ್ತರ. ಹಂಗ ಉತ್ತರ ಕೊಟ್ರೆ ಪಾಂಡುವು ಸಿಂಹಾಸನ ತ್ಯಾಗ ಮಾಡಿದ್ದ. ಪಾಂಡು ಸಿಂಹಾಸನ ತ್ಯಾಗ ಮಾಡಿದ ಮೇಲೆ ಅವನ ಮಕ್ಕಳು ಬಂದು ಸಿಂಹಾಸನದಲ್ಲಿ ಪಾಲು ಕೇಳೋದು ಎಷ್ಟು ಸರಿಯಾಗತ್ತೆ? ಒಂದೊಮ್ಮೆ ಅದು ಸರಿ ಅಂತಾದ್ರೆ ಹಾಗಿದ್ರೆ ಭೀಷ್ಮ ಕೊಡಿಸ್ಬೇಕಾಗಿತ್ತಲ್ವಾ?
ಸುಮ್ಮನೆ ಯಾಕೆ ಕೂತ್ಕೊಂಡ?
ಸುಮ್ಮನೆ ಯಾಕೆ
ಅಧರ್ಮ ನಡೀತಾ ಇದ್ರು ಸುಮ್ಮನೆ
ಯಾಕೆ ಕೂತ್ಕೊಂಡ ಅಂತ ಅವರು ಪ್ರಶ್ನೆ ಕೇಳಿದ್ದಾರೆ. ಇದರಲ್ಲಿ ಇಬ್ರು ತಪ್ಪಿತಸ್ಥರಾಗ್ಲೇಬೇಕು, ದುರ್ಯೋಧನ ಅಲ್ಲ, ಒಂದ ಪಾಂಡವರು, ಇಲ್ಲ ಭೀಷ್ಮ, ಇಬ್ಬರಲ್ಲೊಬ್ರು ತಪ್ಪಿತಸ್ಥರು ಅಂತ. ಆದ್ರೆ ದಾಯಭಾಗ ಅಂತ ಬರುತ್ತಲ್ಲ, ಅಂದ್ರೆ ಆಸ್ತಿಗಳನ್ನ ಇದು ಮಾಡೋದು ಅಂತ ಬರುತ್ತಲ್ಲ, ಈ ಈ ಪಿತ್ರಾರ್ಜಿತ ಆಸ್ತಿ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇರೋದು ಹೇಗೆ ಅಂತ ಅಂದ್ರೆ, ಅವನು ಬೇಡ ಅಂತ ಅಂದ ಕಾರಣಕ್ಕಾಗಿ ಅವನ ಮಕ್ಕಳಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಪಾಲಿಲ್ಲ ಅಂತ ಬರೋದಿಲ್ಲ.
ಕಾನೂನಲ್ಲಿ ಏನಿದೆ ಅಂತ ನಂಗೆ ಗೊತ್ತಿಲ್ಲ ಇವತ್ತಿಂದು. ನಮ್ಮ ಪ್ರಾಚೀನ
ಕಾನೂನಲ್ಲೂ ಕೂಡ ನೀವು ಹೇಳಿದ್ದು ಹಾಗೆ ಇದೆ ಅನ್ಸುತ್ತೆ ಸರ್.
ಹಾ.
ಈಗ ನಾವು ಒಂದು ಸೈಟ್ ಸೇಲ್ ಮಾಡಬೇಕು ಅಂತಂದ್ರೆ ಸೈಟ್ ಯಾರು ಸೇಲ್ ಮಾಡ್ತಾರೆ ಅವನ ಮಕ್ಕಳು ಕೂಡ ಸೈನ್ ಮಾಡ್ಬೇಕು ಅದಕ್ಕೆ.
ಹೌದು.
ಅವರ ಒಪಿನಿಯನ್ ಕೂಡ ಬೇಕಾಗುತ್ತೆ.
ಕರೆಕ್ಟ್, ಹೌದು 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 ಹೌದು.
ಮಕ್ಕಳೆಲ್ಲ, ಮಕ್ಕಳು ಅವ್ರ ವೈಫು ಎಲ್ಲರೂ ಸೇಲ್ ಮಾಡಿ ಹೌದು ಹೌದು
ಆಮೇಲೆ ಅವ್ರು ಕೇಸ್ ಹಾಕ್ಬೋದಲ್ವಾ, ನನ್ನ ತಂದೆ ನಂದು ಒಪ್ಪಿಗೆ ಇಲ್ಲ, ನನಗೂ ಸೇರುತ್ತೆ ಇದರಲ್ಲಿ ಅಂತ.
ಹೌದು ಹೌದು ಹೌದು, ಅದು ತುಂಬ ನಡೀತಾ ಇರುತ್ತೆ.
ಅದು ತುಂಬ ನಡ್ಕೊಳ್ತಾ ಇರತ್ತೆ. ಹಾ, ಹಿಂದಂತೂ ಹಾಗೆಯೇ ಇತ್ತು.
ಹೌದು.
ಹಾಗಾಗಿಯೇ ಇದು ಎಲ್ಲಿ ಕಾಣಿಸುತ್ತೆ ಮಹಾಭಾರತದಲ್ಲಿತ್ತು ಅನ್ನೋದಕ್ಕೆ ಅಂತ ಅಂದ್ರೆ, ಈಗ ಸತ್ಯವತಿಯನ್ನು ಕೇಳೋದಕ್ಕೆ ತಂದೆಗಾಗಿ ಅಂತ ಭೀಷ್ಮ ಹೋದ ದಾಶರಾಜನ ಬಳಿ.
ಹೌದು.
ಅವನೇನು ಹೇಳ್ದ ದಾಶ ಅಂತ ಕೇಳಿದ್ರೆ, ಅವಳನ್ನು ಮದುವೆ ಆಗ್ಬೇಕು ಅಂದ್ರೆ ಅವಳ ಹೊಟ್ಟೆಯಲ್ಲಿ ಹುಟ್ಟಿದವನು ಸಿಂಹಾಸನ ಏರಬೇಕು ಅಂತ ಹೇಳ್ದ. ಆಗ ಭೀಷ್ಮ ಒಂದು ಪ್ರತಿಜ್ಞೆ ಮಾಡ್ದ, ಏನಂತ, ನಾನು ಸಿಂಹಾಸನ ಏರೋದೇ ಇಲ್ಲ.
ಹೌದು
ಮುಂದವನೊಂದು ಮಾತು ಹೇಳ್ತಾನೆ, ನೀನ್ ಏರೋದಿಲ್ಲಪ್ಪ, ಸಿಂಹಾಸನ ತ್ಯಾಗ ಮಾಡಿದೀಯಾ, ನಾಳೆ ನಿನ್ ಮಕ್ಕಳು ಬಂದು ಕೂತ್ಕೊಂಡ್ರೆ ನನ್ನ ಮಗಳ ಮಕ್ಕಳೇ ಅವರ ಮೊಮ್ಮಕ್ಕಳೇ ಅವರ ಪರಂಪರೆಯೇ ಸಿಂಹಾಸನದಲ್ಲಿರ್ಬೇಕು, ನನಗೆ ಬರೀ ನನ್ನ ಮಗಳ ಮಕ್ಕಳು ಮಾತ್ರ ಅಲ್ಲ, ನಾಳೆ ನಿನ್ನ ಮಕ್ಕಳು ಗಟ್ಟಿಯಾಗ್ಬಿಟ್ರೆ, ಇವರು ಶಕ್ತಿಶಾಲ ಆದ್ರೆ, ಅಥವಾ ನಮ್ಮದು ಪಾಲಿದೆ ಕೊಡಿ ಅಂತ ಕೇಳಿದ್ರೆ ಅಂತ ದಾಶರಾಜ ಕೇಳ್ದ.
ಹೌದು, ಕರೆಕ್ಟ್.
ಕೇಳ್ದಾಗ ಭೀಷ್ಮ ಏನ್ ಪ್ರತಿಜ್ಞೆ ಮಾಡ್ದ, ನಾನು ಮದುವೆ ಆಗೋದಿಲ್ಲ ಅನ್ನೋ ಪ್ರತಿಜ್ಞೆ ಮಾಡ್ದ.
Correct correct.
ಅದರ ಅರ್ಥ ಏನು ಅಂತ ಅಂದ್ರೆ, ಭೀಷ್ಮ ಸಿಂಹಾಸನ ತ್ಯಾಗ ಮಾಡಿದ ಅನ್ನುವ ಕಾರಣಕ್ಕಾಗಿ ನಾಳೆ ಭೀಷ್ಮನಿಗೆ ಮಕ್ಕಳಾಗಿದ್ರೆ ಅವ್ರಿಗೆ ಸಿಂಹಾಸನದ ಮೇಲೆ ಅಧಿಕಾರ ಇರಲಿಲ್ಲ ಅಂತ ಆಗಲ್ಲ, ಭೀಷ್ಮನಿಗೆ ಮಾತ್ರ ಅಧಿಕಾರ ಇಲ್ಲ ಅಷ್ಟೇ. ಇದು ಪಿತ್ರಾರ್ಜಿತ ಆಸ್ತಿಯ ಕುರಿತಾಗಿರುವ ಹಳೆಯ ಕ್ರಮವೂ ಹಾಗೆ ಹೊಸದು ಹೀಗೆ ಅಂತ ಇದೆಯಲ್ಲ. ಹಾಗಾಗಿ ಇಲ್ಲಿ ಭೀಷ್ಮನಿಗೆ ಮಾತ್ರ ಅಧಿಕಾರ ಇಲ್ವೇ ಹೊರತು ಭೀಷ್ಮ ಮದುವೆಯಾಗಿ ಮಕ್ಕಳಾಗಿದ್ದಿದ್ರೆ ಅವರಿಗೆ ಅಧಿಕಾರ ಇರ್ತಾ ಇತ್ತು. ಅದೇ ನಿಯಮ ಪಾಂಡುವಿಗೂ ಬಂದಿದ್ದು. ಪಾಂಡುವಿಗೆ ಅಧಿಕಾರ ಇಲ್ಲ, ಅವನೇ ಬಿಟ್ಟುಕೊಟ್ಟಿದ್ದಾನೆ, ಸಿಂಹಾಸನ ತ್ಯಾಗ ಮಾಡಿದ್ದಾನೆ. ಆದರೆ ಪಾಂಡುವಿನ ಮಕ್ಕಳಿಗಿಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ ಅನ್ನೋದು ಒಂದು. ಎರಡನೆಯದ್ದು, ಭೀಷ್ಮ ಸಿಂಹಾಸನದ ತ್ಯಾಗ ಮಾಡಿದ್ದಾನೆ ಪ್ರತಿಜ್ಞೆ ಮಾಡಿ, ನಾನು ಸಿಂಹಾಸನವೇರುವುದಿಲ್ಲ ಅಂತ. ಪಾಂಡುದ ಅಂತ ಪ್ರತಿಜ್ಞೆಯೂ ಅಲ್ಲ,
ಹ್ಮ್ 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 ಕರೆಕ್ಟ್.
ಪಾಂಡು ಪ್ರತಿಜ್ಞೆ ಮಾಡಿಲ್ಲ, ನನಗೆ ಬೇಡ ಅಂತಂದ ಅಷ್ಟೇ.
ಹೌದು ಹೌದು.
ಅವನಿಗೆ ಬೇಜಾರಾಯಿತು ಆ ಘಟನೆಯಲ್ಲಿ, ನಾನಿನ್ನು ರಾಜನಾಗಿರೋದಿಲ್ಲ ಅಂತಂದನೇ ಹೊರತು ಪ್ರತಿಜ್ಞೆ ಮಾಡಿ ನಿರಾಕರಿಸಿದ್ದೂ ಅಲ್ಲ. ಹಾಗಾಗಿ ಹಾಗೆ ಮಾಡಿದ್ರೂ ಪಾಂಡವರಿಗೆ ಅದರ ಮೇಲೆ ಹಕ್ಕಿರ್ತಾ ಇತ್ತು.
ಇರ್ತಾ ಇತ್ತು. ಹ್ಮ್
ಹಾಗಾಗಿ ಪಾಂಡವರು ಬಂದು ಕೇಳಿದ್ದು ಅವರ ಹಕ್ಕಿನ ವಿಷಯ, ಅದರಲ್ಲಿ ಯಾವ ಸಂಶಯವೂ ಇಲ್ಲ. ಭೀಷ್ಮ ಯಾಕೆ ಓಡ್ಸೋಕ್ ಬರೋದಿಲ್ಲ ಅಂದ್ರೆ, ಭೀಷ್ಮನ ಮಕ್ಕಳಿದ್ದಿದ್ರೆ ಅಧಿಕಾರಸ್ಥರಾಗ್ತಾ ಇದ್ರು. ಭೀಷ್ಮ ಸಿಂಹಾಸನ ತ್ಯಾಗ ಮಾಡಿರೋದ್ರಿಂದಾಗಿ ಅವನು ಅಧಿಕಾರಿ ಅಲ್ಲ, ಅವನು ಆದೇಶಿಸಲಾರ ಅಂತ, ಅವನು ಆದೇಶಿಸಲಾರ ಅಲ್ಲಿ ಅಂತಲೇ.
ಹ್ಮ್ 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 ಹ್ಮ್
ಹಾಗಾಗಿ ಕೊನೆಯ ಆದೇಶಕ್ಕೆ ಸಹಿ ಹಾಕೋನು ಯಾರು ಅಂದ್ರೆ ಧೃತರಾಷ್ಟ್ರ ಆಗಿರ್ತಾನೆ.
ಹ್ಮ್ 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 ಓಕೆ.
ಆದ್ರಿಂದ ಇಲ್ಲಿ ದುರ್ಯೋಧನನ ನಿಲುವು ಸರಿ ಅಂತ ಆಗೋದಿಲ್ಲ. ಮತ್ತೆ ಭೀಷ್ಮ ಏನು ಮಾಡೋದಕ್ಕೆ ಬರ್ತಾ ಇರಲಿಲ್ಲ, ಪಾಂಡವರು ಕೇಳಿದ್ರಲ್ಲೂ ತಪ್ಪಿಲ್ಲ.
ಸರ್, ಇನ್ನೊಂದು ಪ್ರಶ್ನೆ ಇದರಲ್ಲಿ, ಅಂದ್ರೆ ಹಿರಿ ಮಗ ಚಕ್ರವರ್ತಿ ಆಗ್ಬೇಕಂತಿರುತ್ತಲ್ಲ ಯೂಶುವಲಿ.
ಹಿರಿ ಮಗ ಅನ್ನೋದು ಸಹಜ ಪದ್ಧತಿ, ಹಿರಿ ಮಗನೇ ಅಂತಲೂ ಅಲ್ಲ, ಪದ್ಧತಿ ಅದು, ನಿಯಮ ಅಲ್ಲ.
ಹ್ಮ್ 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 ಅಲ್ಲ. ಹ್ಮ್ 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 Okay okay.
ನಿಯಮ ಅಲ್ಲ. ನಮಗೆ ಅಲ್ಲಿ ಭರತ ರಾಮಾಯಣದಲ್ಲಿ ಬರುತ್ತೆ, ಇದರ ಚರ್ಚೆ ಬರುತ್ತೆ.
ಹ್ಮ್
ರಾಮ ರಾಜನಾಗಬೇಕಾಗಿತ್ತು, ಕೈಕೇಯಿ ಭರತ ರಾಜನಾಗ್ಲಿ ಅಂತ ಕೇಳ್ಕೊಂಡ್ಲು.
ಹ್ಮ್ ಹ್ಮ್ ಹ್ಮ್
ಈಗ ಭರತ ರಾಜನಾಗ್ಲಿ ಅಂತ ಕೇಳ್ಕೊಂಡಾಗ ಅಲ್ಲಿ ರಾಮನನ್ನ ವನವಾಸಕ್ಕೆ ಹೋಗಬೇಕು ಅಂತ ಇವಳು ಕೇಳ್ಕೊಂಡ್ಲಲ್ಲ, ಅದಕ್ಕೆ ವ್ಯಾಪಕ ವಿರೋಧ ಬಂತು, ಎಲ್ಲರೂ ಅದನ್ನು ವಿರೋಧಿಸಿದ್ರು.
ಹ್ಮ್ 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 ಹ್ಮ್
ಭರತ ರಾಜನಾಗಬೇಕು ಅನ್ನೋದಕ್ಕೆ ಟೆಕ್ನಿಕಲಿ ವಿರೋಧ ಅಲ್ಲಿ ಇಲ್ಲ ರಾಮಾಯಣದಲ್ಲಿ, ಯಾರದ್ದೂ ಇಲ್ಲ.
ಹ್ಮ್ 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 ಹ್ಮ್
ವಸಿಷ್ಠರೋ ಮಂತ್ರಿಗಳೋ ಇನ್ನೊಬ್ಬರು ಯಾರೂ ಇಲ್ಲ. ಯಾಕಂದ್ರೆ ಭರತ ಆಗಬಾರದು ಅಂತ ಹೇಳೋದಕ್ಕೆ ಅವಕಾಶ ಇಲ್ಲ, ಕೊಡ್ಬೋದು.
ಅವಕಾಶ ಇಲ್ಲ.
ಆದರೆ ಪ್ರಜೆಗಳ ಒಪಿನಿಯನ್ ರಾಮನ ಕಡೆ ಇತ್ತು, ಅದಕ್ಕೆ ದಶರಥ ಇದನ್ನು ಕೊಡಬೇಕಾಗಿತ್ತು, ಪ್ರಾಶಸ್ತ್ಯ ಕೊಡಬೇಕಾಗಿತ್ತು, ಕೊಡ್ಲಿಲ್ಲ ಅನ್ನುವ ಚರ್ಚೆ ಅದು.
ಹ್ಮ್ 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 ಹ್ಮ್
ಇಡೀ ರಾಮಾಯಣದಲ್ಲಿ ರಾಮನನ್ನ ಕಾಡಿಗೆ ಕಳಿಸಿದ್ದು ತಪ್ಪು ಅಂತಲೇ ಚರ್ಚೆ.
ಹ್ಮ್
ಭರತ ಸಿಂಹಾಸನದಲ್ಲಿ ಕೂರಬೇಕು ಅನ್ನೋ ವಿಷಯದಲ್ಲಿ ಚರ್ಚೆ ಇಲ್ಲ, ಒಂದನೇದು.
ಹ್ಮ್
ಎರಡನೆಯದ್ದು ಇದು ವಿಷಯ.
ಹ್ಮ್
ಆದರೆ ಭರತ ಬರ್ತಾನಲ್ಲ, ಭರತ ಇರಲ್ಲ ರಾಮ ವನವಾಸಕ್ಕೆ ಹೋಗುವಾಗ, ಅವನ ಅಜ್ಜನ ಮನೆಗೆ ಹೋಗಿರ್ತಾನೆ.
ಹ್ಮ್ ಹ್ಮ್
ಅವನು ಹಿಂದಿರುಗಿ ಬಂದವನು ತಾಯಿನ ಅಬ್ಜೆಕ್ಷನ್ ಮಾಡ್ತಾನೆ, ಆಕ್ಷೇಪಿಸ್ತಾನೆ ಕೈಕೇಯಿನ. ಏನು ಅಂದ್ರೆ, ನಮ್ಮ ವಂಶದ ಪದ್ಧತಿ ಹಿರಿಯ ಮಗ ರಾಜನಾಗಬೇಕು, ನೀನ್ ಹೇಗೆ ಮುರಿದೆ?
ಹ್ಮ್
ಆಮೇಲೆ ಇದು ನಮ್ಮ ವಂಶದ ಪದ್ಧತಿ ಮಾತ್ರ ಅಲ್ಲ, ಎಲ್ಲ ರಾಜಮನೆತನಗಳ ಪದ್ಧತಿಯೂ ಇದೆ, ಮತ್ತೆ ನಿನ್ನ ತವರು ಮನೆಯ ಪದ್ಧತಿಯೂ ಇದೆ, ಅಲ್ಲಿಯ ರಾಜಮನೆತನದ ಪದ್ಧತಿಯೂ ಇದೆ.
ಹ್ಮ್ ಹ್ಮ್
ಇದನ್ನು ಮುರಿದು ನನ್ನನ್ನು ರಾಜ ಆಗುವಂತ ಹೇಗೆ ಕೇಳಿದೆ ನೀನು ಅಂತ ಭರತ ಪ್ರಶ್ನಿಸ್ತಾನೆ ಅಲ್ಲಿ.
ಹ್ಮ್ ಹ್ಮ್
ಅಂದ್ರೆ ಮೊದಲು ಭರತ ರಾಜನಾಗೋದಕ್ಕೆ ತಾಂತ್ರಿಕ ವಿರೋಧ ಯಾರದ್ದೂ ಇಲ್ಲ, ಆದರೆ ಇದು ಪದ್ಧತಿ, ನೀನು ಹೀಗೆ ಮಾಡಬಾರ್ದಾಗಿತ್ತು ಅಂತ ಭರತ ಆಕ್ಷೇಪಿಸ್ತಾನೆ ಅನ್ನೋದನ್ನು ನೋಡಿದಾಗ ಹಿರಿಯ ಮಗನಾದವನು ರಾಜನಾಗಬೇಕು, ಹಿರಿಯ ರಾಜನಾಗಬೇಕು ಅನ್ನೋದು ಒಂದು ಅಂಶ.
ಹ್ಮ್ ಓಕೆ.
ಆಗದೇ ಇರುವ ಸಂಭವಗಳು ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ ಅಂತ.
ಹ್ಮ್. ಸೊ ಅದೇ ನೋಡಿ ಸರ್, ಅಂದರೆ ಈಗ ಭರತ ನಾಳೆ ಈಗ ಭರತ ಒಂದಷ್ಟು ದಿನಗಳ ಕಾಲ ಆಳ್ವಿಕೆ ಮಾಡ್ದ, ಆಮೇಲೆ ರಾಮ ಬಂದ, ಸಹಜ ಆಯ್ಕೆ ರಾಮ ಮತ್ತೆ ಹೋದ, ಆಮೇಲೆ ರಾಮ ನಂತರ ಲವಕುಶರ ಆಯ್ಕೆ ಆಳ್ವಿಕೆ ಮಾಡಬೇಕು. ಒಂದೊಮ್ಮೆ ಭರತನ ಮಕ್ಕಳು ವಾಪಸ್ ಬಂದು ನಮ್ಮ ಅಪ್ಪ ರಾಜ ಆಗಿದ್ದ ಮುಂಚೆ ನಮಗೆ ಅಧಿಕಾರ ಕೊಡಿ ಅಂದ್ರೆ ಮತ್ತೆ ಅಲ್ಲಿ Mahabharat ಶುರು ಆಗಿರೋದು.
ಅಲ್ಲೊಂದು ಭಾಳ ಚೆನ್ನಾಗಿದೆ ಸರ್ ರಾಮಾಯಣದಲ್ಲಿ.
ಹ್ಮ್ ಹ್ಮ್
ಈ ರಾಮ ಈ ಸಮಯದಲ್ಲಿ ಇಷ್ಟು ಗಲಾಟೆಯಾಗಿ ಇಷ್ಟೊಂದು ಆಯ್ತಲ್ಲ, ರಾಮ ನಂತರ ಏನು ಮಾಡ್ತಾನೆ ಗೊತ್ತವ, ಇದನ್ನ ಎಲ್ಲರಿಗೂ ಇಬ್ಬಿಬ್ರು ಮಕ್ಕಳು, ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ.
ಹ್ಮ್ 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 ರಾಮ ಲಕ್ಷ್ಮಣ. ಓಕೆ.
ಅಂದರೆ 4 ಜನಕ್ಕೆ 8 ಮಕ್ಕಳು, 8 ಜನರನ್ನು 8 ಕಡೆಯಲ್ಲಿ ರಾಜರನ್ನು ಮಾಡ್ತಾನೆ.
8 ಮಕ್ಕಳು. ಹ್ಞೂ. Okay okay.
ಲವಕುಶರನ್ನು ಕೂಡ ಇಲ್ಲಿ ಕೂರಿಸಲ್ಲ ಅವನು.
ಹ್ಮ್ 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 ಹ್ಮ್
ಪ್ರತಿ ಅಂದ್ರೆ ಅಷ್ಟೂ ಜನಕ್ಕೂ ಒಂದೊಂದು ರಾಜ್ಯ ಮಾಡಿ ಬಿಡ್ತಾನೆ ರಾಮ.
ಹ್ಮ್
ಅಲ್ಲಿ ಏನು ಹೇಳಲ್ಲ ಅಷ್ಟೇ, ಅವನು ಮಾಡ್ದ ರಾಮ ಅಂತ ಹೇಳತ್ತೆ. ಆದ್ರೆ ನಾವು ಅದನ್ನು ನೋಡೋದಾದ್ರೆ ಏನು ಅಂದ್ರೆ, ತಾನು ರಾಜನಾಗುವಾಗ ಅಣ್ಣ ತಮ್ಮಂದರ ನಡುವೆಯೇ ಇಷ್ಟು ನಡೀತು ಅಂತಂದ್ರೆ, ಪ್ರಾಯಶಃ ರಾಮನಿಗನ್ನಿಸ್ತು ಹೀಗೆ 8 ಜನರಲ್ಲಿ ಒಬ್ಬನನ್ನು ರಾಜನ್ ಮಾಡಿದ್ರೆ ಅವತ್ತೇನು ವಿರೋಧ ಬರ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಆದ್ರೆ ಯಾಕೆ ಅವ್ರ 8 ಜನವೂ ಹಾಕೊಂಡು ಹೋಗ್ಲಿ ಅಂತ ಮಾಡದ ಅಂತ ಬರುತ್ತೆ.
ಕರೆಕ್ಟ್. ಲವಕುಶನ್ನ ರಾಜ ಮಾಡ್ಬೋದಾಗಿತ್ತು, ಲವನ್ನು ಕುಶನ್ನು ಮಾಡ್ಕೊಂಡು ಉಳಿದವರೆಲ್ಲ ಸಬಾರ್ಡಿನೇಟ್ ಆಗಿ.
ಮಾಡ್ಬೋದಾಗಿತ್ತು,
ಕರೆಕ್ಟ್. ಹ್ಮ್ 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 ಆಮೇಲೆ ಸರ್, ನನಗೆ ನೆನಪಿರೋ ಹಾಗೆ ಲವಕುಶ ಮತ್ತು ಇವರೆಲ್ಲ ಆಳಿದ ರಾಜ್ಯಗಳ ಹೆಸರುಗಳು ಕೂಡ ಇದೆ ಅಲ್ವಾ?
ಮಾಡಲಿಲ್ಲ ಅವನು ಅಂತ. ಹಾ, ಇದೆ.
ಹಾಂ ಹಾಂ ನಾನು
ಪುಷ್ಕಲಾವತಿ ಅಂತೆಲ್ಲ ಅಲ್ಲಿ ಇದೆ, ಪುಷ್ಕಲ ಆಳಿದ್ದು.
ಹಾಂ ಹಾಂ
ಅದೆಲ್ಲ ಇವಾಗ ಭಾರತ ವಿಭಜನೆ ಆದ್ಮೇಲೆ ಆ ಕಡೆ ಹೋಗಿದೆ.
ಪಾಕಿಸ್ತಾನ, ಅಫ್ಘಾನಿಸ್ತಾನ.
ಕುಶಸ್ಥಲಿ, ಹೌದು, ಕುಶಸ್ಥಲಿ ಇದೆ.
ಹ್ಮ್ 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 ಹ್ಮ್
ತಕ್ಷ ಆಡಿದ್ದು ತಕ್ಷಶಿಲೆ ಅಲ್ಲೆಲ್ಲ ಹೋಗಿದೆ.
ಹ್ಮ್ ಓಕೆ.
ಬೇರೆ ಬೇರೆ ಕಡೆ ಇದೆ ಅದು.
ಹ್ಮ್ ಹ್ಮ್ ಹ್ಮ್
ಶತ್ರುಘ್ನ mathure ಆಳ್ತಾ ಇರ್ತಾನಾಗ, mathure ಅವನ ಮಕ್ಕಳಿಗೆ ಸಿಗತ್ತೆ.
ಹ್ಮ್ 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 Okay okay. ಹ್ಮ್ ಹ್ಮ್ ಹ್ಮ್
ಹೀಗೆ ಬೇರೆ ಬೇರೆ ಕೊಡ್ತಾನೆ. ಅಲ್ಲಿ ಕೊಡುವಾಗ ಅವನೇನು ಯೋಚನೆ ಮಾಡ್ದ ಅಂದ್ರೆ ಅಲ್ಲ ಆವಾಗ ಅಂದರೆ ಅದು ಅದೇ ಆಗಬೇಕು ಅಂತ ಅಂದರೆ ರಾಮ 8 ರಾಜ್ಯ ಮಾಡೋದಕ್ಕೆ ಸಾಧ್ಯನೇ ಇಲ್ಲ.
ಕರೆಕ್ಟ್. ಹ್ಮ್
ಹಾಗಂತ ಮೂಲ ಸಾಕೇತವನ್ನು ಒಡಿಲಿಲ್ಲ ಅವನು.
ಹ್ಮ್ ಹ್ಮ್ ಸಾಕೇತಂದ್ರೆ ಅಯೋಧ್ಯೆ ಇರುವಂಥದ್ದು.
ಅಯೋಧ್ಯೆ ಇರೋದಿದೆಯಲ್ಲ, ಅಯೋಧ್ಯೆ ರಾಜಧಾನಿ, ಸಾಕೇತ ಅಂತ ರಾಜ್ಯದ ಹೆಸರು, ಕೋಸಲ ಅಂತಲೂ ಕರೀತಾ ಇದ್ರು.
ಹ್ಮ್ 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 ಕೋಸಲ. ಹ್ಮ್ ಹ್ಮ್
ಕೋಸಲವನ್ನು ಒಡಿಲಿಲ್ಲ ಅವನು.
ಹ್ಮ್ ಹ್ಮ್
ಆದರೆ ಬೇರೆ ರಾಜ್ಯಗಳು ಸೇರಿದ್ವು ಅವನ ಕಾಲದಲ್ಲಿ, ಅದಕ್ಕೆ ರಾಜರನ್ನಾಗಿ ಮಾಡ್ದ.
ಹ್ಮ್ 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 ಸೊ ಹಾಗೆ ಮಂಜೇಶ್ ಅವ್ರ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೋತೀನಿ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.